ಗುರುಗಳೇ, ಇವತ್ತು ಬಹಳನೇ ಶುಭಪ್ರದವಾದಂಥ ದಿನ.
ಹೌದು,
ಆದರೆ ನಾನೊಂದು ಅಶುಭ ಸಂಖ್ಯೆಯ ಬಗ್ಗೆ ಕೇಳೋದಕ್ಕೆ ಹೊರಟಿದ್ದೀನಿ.
ಕೇಳಿ.
ಬಹಳಷ್ಟು ಜನರ ಮನಸ್ಸಲ್ಲಿ ಈ ಪ್ರಶ್ನೆ ಇರ್ಬೋದು. ಯಾರೋ ಒಬ್ಬರು ನನಗೆ ಸ್ನೇಹಿತರು ಕೇಳ್ತಾ ಇದ್ರು, ಇದ್ರ ಬಗ್ಗೆ ಪ್ರಶ್ನೆ ಕೇಳ್ಬೋದಾ ತಾವು ಅಂತ. ಹಾಗಾಗಿ ಅವರ ಪ್ರಶ್ನೆಯನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಹದಿಮೂರು ಅನ್ನೋದು ಅಶುಭ.
ಹ್ಮ್
ಹೋಟೆಲಲ್ಲಿ ಆ ಹದಿಮೂರನೇದು ಅದು ಟೇಬಲ್ ಮೇಲೆ ನಂಬರು ಇಡೋದಿಲ್ಲ.
ಹ್ಮ್
ಕೆಲವೊಮ್ಮೆ ಅಂತೂ ಹದಿಮೂರನೇ ತಾರೀಕಿನಂದು ಫ್ಲೈಟ್ ಹಾರಿಸೋದಿಲ್ಲ ಅನ್ನೋದೆಲ್ಲ ಒಂದು, ಅದನ್ನೇನು ಹೇಳ್ತಾರೆ, ಊಹಾಪೋಹ ಅಂತ ಹೇಳಬೇಕೋ ಅಥವಾ ನಿಜಾನೋ ನಮಗಂತೂ ಗೊತ್ತಿಲ್ಲ.
ಸರಿ.
ಹದಿಮೂರರ ಪ್ರಭಾವ ಏನು, ಯಾಕೆ ಪಾಪ ಅದಕ್ಕೆ ಅಶುಭ ಅನ್ನೋ ಹಣೆಪಟ್ಟಿ? ಹಾಗಿದ್ರೆ ಹದಿಮೂರನೇ ತಾರೀಕು ಹುಟ್ಟಿರೋರ್ದು ಮೂವತ್ತೊಂದನೇ ತಾರೀಕು ಹುಟ್ಟಿರೋರ್ ಕತೆ ಏನು ಗುರುಜಿ?
ಮೂವತ್ತೊಂದರ ಬಗ್ಗೆ ಯಾರು ಏನು ಹೇಳಲ್ಲ ಅಲ್ವಾ?
ಉಲ್ಟಾ ಮಾಡಿದ್ರೆ ಮೂವತ್ತೊಂದು, ಹಿಂಗೆ ಬಂದರೆ ಹದಿಮೂರು ಅಲ್ವಾ?
ಅಲ್ವಾ ಅಲ್ವಾ?
ಹಾಂ
ನಿಮ್ಗೆ ಇನ್ನೊಂದು ಬಾರಿ ಮಜಾ ಇದರಲ್ಲಿ ಕಾಕತಾಳೀಯ ಹೇಳ್ತಿರೋ, ಕೋ ಇನ್ಸಿಡೆಂಟ್ ಹೇಳ್ತಿರೋ ಒಂದು ಬಾರಿ ವಿಚಿತ್ರವಾದ ಒಂದು ಕಾಂಬಿನೇಷನ್ ಕೊಡ್ಲಾ?
ಹಾಂ
ಇವತ್ತು ನಾವು ಮಾಡ್ತಿದ್ದೀವಲ್ಲ ಈ ಧರ್ಮಜ್ಯೋತಿ ಕಾರ್ಯಕ್ರಮ, ಇದು ನೂರ ಐವತ್ತೇಳನೇ ಎಪಿಸೋಡು.
ಹಾಂ ಹಾಂ
ಟೋಟಲ್ ಮಾಡಿ ಒಂದು ಐದು ಆರು ಏಳು ಹದಿಮೂರು,
<laughs> ಓಕೆ.
ಗೊತ್ತಾಯ್ತಲ್ಲ?
ಹಾಂ ಹಾಂ ಹ್ಞೂ
ಇನ್ನೂ ಒಂದು ಪಾಯಿಂಟ್ ಹೇಳ, ನಾನು ಹುಟ್ಟಿದ ಸೆಪ್ಟೆಂಬರ್ ಹದಿಮೂರು.
<laughs> ಹಾಗಿರ ಹದಿಮೂರು ಅಶುಭ ಅಲ್ಲ. ಹಾಂ
ವಿಚಾರ ಏನಂತಂದ್ರೆ, ಯಾವುದೇ ಒಂದು ಸಂಖ್ಯೆ, ಈ ಸಂಖ್ಯಾಶಾಸ್ತ್ರ ಅಂತೇಳಿ ಹುಟ್ಟಿರ್ತಕ್ಕಂಥದ್ದೇನಿದೆಯಲ್ಲ, ಯಾವುದನ್ನೂ ಕೂಡ ನಮ್ಮಲ್ಲಿ ಏವಮಪ್ಯಶುಭಂ ಕರ್ಮ ನ ಭೂತೋ ನ ಭವಿಷ್ಯತಿ, ಯಾವುದೊಂದೂ ಕೂಡ ಅಶುಭ ಅನ್ನೋದು ಇಲ್ವೇ ಇಲ್ಲ ಪ್ರಪಂಚದಲ್ಲಿ ಅಂತ ಶಾಸ್ತ್ರಕಾರರ ಅಭಿಮತ.
ಹ್ಞೂ ಹ್ಞೂ
ಅದು ಅಶುಭ ಅನ್ನೋ ಪಾಯಿಂಟೇ ಇಲ್ಲ ಅಂತ. ಯಾಕಾಗಿ ಅಂತ ಹೇಳ್ತಾರೆ. ತ್ರಯೋದಶ ಅಂತಂದ್ರೆ ಏನು? ಹದಿಮೂರು ಗುಣಗಳು ಅಂತ, ಉತ್ಕೃಷ್ಟವಾಗಿರ್ತಕ್ಕಂಥ ಹದಿಮೂರು ಗುಣಗಳನ್ನು ಸೂಚಿಸ್ತಕ್ಕಂಥದ್ದು.
ಹ್ಞೂ
ನ ತ್ರಯೋದಶಿ ಸಮಸ್ಥಿತಿರ್ನಾಸ್ತಿ ಅಂತ ಹೇಳುತ್ತೆ ಜ್ಯೋತಿಷಾಸ್ತ್ರ. ಏನ್ ಹೇಳುತ್ತೆ ಅಂದ್ರೆ, ತ್ರಯೋದಶಿ ಹದಿಮೂರಕ್ಕಿಂತಲೂ ಉತ್ತಮವಾಗಿರ್ತಕ್ಕಂಥ ಇನ್ನೊಂದು ತಿಥಿ ಇಲ್ಲ ಅಂತ ಹೇಳ್ತದೆ.
ಹ್ಞೂ
ಹಾಗಿದ್ದಾಗ ಹದಿಮೂರು ಹೇಗೆ ಅನ್ಲಕ್ಕಿ ಆಗ್ತದೆ ಅಂತ ಯೋಚನೆ ಮಾಡಬೇಕು. ಇದು ನ್ಯೂಮರಾಲಜಿ ಪ್ರಕಾರನೇ ಹೋದ್ರೆ ಒಂದು ಅಂದ್ರೆ ಸೂರ್ಯ, ಮೂರು ಅಂತಂದ್ರೆ ಗುರು ಅಲ್ವಾ? ಸೂರ್ಯ ಗುರು ಒಟ್ಟಾಗಿ ಸೇರಿದ್ರೆ ಎರಡೂ ಒಂದು ಆತ್ಮಕಾರಕ ಮತ್ತೊಂದು ದೈವಬಲಕಾರಕ. ಹೇಗೆ ಅದೊಂದು ಏಳು ಮೈನಸ್ ಹೇಗಾಗುತ್ತೆ?
ಹ್ಞೂ ಹ್ಞೂ
ಒಂದು ವಾಡಿಕೆ ಬಂದಿರತಕ್ಕಂಥದ್ದು ಅಷ್ಟೇ ಬಿಟ್ಟರೆ ಹದಿಮೂರನೇ ನಂಬರ್ ಅಂತಕ್ಕಂಥದ್ದು ಖಂಡಿತವಾಗಲೂ ಅನ್ಲಕ್ಕಿ ಅಂತ ನಾನು ಒಪ್ಪೋದಿಲ್ಲ. ಕಾರಣ ಏನು, ನಾವು ಹುಟ್ಟಿದ್ದಕ್ಕಾಗಿ ಒಪ್ಪೋದಿಲ್ಲ ಅನ್ನೋ ಅರ್ಥದಲ್ಲಿ ಹೇಳ್ತಿಲ್ಲ. ಆದರೆ ಅನೇಕ ಕಡೆಗಳಲ್ಲಿ ನಾವು ನೋಡಿದಾಗ ಒಂದು ಮತ್ತು ಮೂರರ ಕಾಂಬಿನೇಷನ್ ಇದೆಯಲ್ಲ, ನನ್ನ ಜೀವನದಲ್ಲಿ ನಾನು ಓಪನ್ ಆಗಿ ಹೇಳಬೇಕಂತಂದ್ರೆ ಒಂದು ಮತ್ತು ಮೂರರ ಕಾಂಬಿನೇಷನ್ನಿಂದ ನನಗೆ ಅನೇಕ ಕಡೆಗಳಲ್ಲಿ ತುಂಬಾ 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 ಒಳ್ಳೆಯದಾಗಿದೆ.
ಹ್ಞೂ
ಕಾಶಿ ವಿಶ್ವನಾಥನ ದೇವಸ್ಥಾನಕ್ಕೆ ಮೊಟ್ಟ ಮೊದಲನೇ ಕ ಸಂದರ್ಭ ನಾನು ದರ್ಶನಕ್ಕೆ ಹೋದಾಗ ನಾನು ಹೋಗಿರ್ತಕ್ಕಂತಹ ಆ ಕೋಣೆಯ ನಂಬರ್ ಹದಿಮೂರು ಉಳ್ಕೊಂಡಿದ್ದು ಮೊಟ್ಟ ಮೊದಲನೇ ಬಾರಿಗೆ.
ಹ್ಞೂ
ಎರಡನೇ ಬಾರಿ ಹೋದಾಗಲೂ ಉಳ್ಕೊಂಡಿದ್ದು ವಿಚಿತ್ರ ಅಂದ್ರೆ ಹದಿಮೂರೇ. ಎರಡನೇ ಬಾರಿ ಹೋದಾಗಂತೂ ನೇರವಾಗಿ ವಿಶ್ವನಾಥನ ಶಿವಲಿಂಗ ಮುಟ್ಟಲಿಕ್ಕೆ ಅವಕಾಶ ಬಂತು ನನಗೆ.
ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ನಾನು ಅಂತಂದ್ರೆ, ಅನೇಕ ಸಂದರ್ಭದಲ್ಲಿ ನಾನು ಸ್ವಂತ ನನ್ನ ಅನುಭವದ ಮೇಲೆ ನಾನು ಹೇಳೋದಾದ್ರೆ ಹದಿಮೂರು ಅಂತಕ್ಕಂಥದ್ದು ಪ್ರತಿ ಹಂತದಲ್ಲಿ ನನ್ನ ಪಾಲಿಗಂತೂ ಲಕ್ಕಿ ಆಗಿದೆ. ನನಗೆ ಎಲ್ಲೂ ಅದು ಅನ್ಲಕ್ಕಿ ಅನ್ನುವಂಥ ಫೀಲಿಂಗು ಅಥವಾ ಹದಿಮೂರು ಸಂಖ್ಯೆ ನಂಗೆ ಸಿಕ್ಕಿದೆ ಏನೋ ದೊಡ್ಡ ನಷ್ಟ ಆಯಿತು ಅನ್ನೋ ಥರದಲ್ಲಿ ಎಂದೂ ನನಗನ್ಸಿಲ್ಲ. ಹಾಗಾಗಿ ನನ್ನ ವೈಯಕ್ತಿಕ ಅನುಭವದ ಮೇಲೆ ಹೇಳೋದಾದರೆ ಹದಿಮೂರು ಅನ್ಲಕ್ಕಿ ಅಲ್ಲ, ಮೊದಲನೇದು. ಎರಡನೇದೇನಪ್ಪ ಅಂತಂದರೆ ಅದೊಂದು ವಾಡಿಕೆಯಲ್ಲಿ ಬಂದಿದೆ, ಅದೊಂದು ಆ ಥರದಲ್ಲಿ ಬಂದಿದೆ. ಉದಾಹರಣೆ, ಕ್ರಿಕೆಟ್ ಆಟ ಆಡುವಾಗ ತ್ರಿಬಲ್ ಒನ್ ಬಂದರೆ, ಒಂದು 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 ನೂರ ಹನ್ನೊಂದು ಬಂದರೆ ಅದನ್ನ ನೆಲ್ಸನ್ ಅಂತ ಕರೀತಾರೆ.
ಹ್ಮ್
ಅದು ಕೂಡ ಅನ್ಲಕ್ಕಿ. ನೂರ ಹನ್ನೊಂದು ಬಂದರೆ ಆ ನಂಬರ್ನಲ್ಲಿ ವಿಕೆಟ್ ಹೋಗ್ತದೆ ಅಂತಕ್ಕಂಥದ್ದು. ಹಾಗಾಗಿ ನೂರ ಹತ್ತಾಗಿದ್ದು ಎರಡು ರನ್ ಹೊಡೆದು ನೂರ ಹನ್ನೆರಡು ಮಾಡಬೇಕು, ಇಲ್ಲ ಫೋರ್ ಹೊಡಿಬೇಕು, ಸಿಕ್ಸ್ ಹೊಡಿಬೇಕು, ಹೀಗೆಲ್ಲ.
ನೈಂಟಿ ನೈನ್ ಬಂದಾಗಂತೂ ನಾವು ಸಚಿನ್ ನೆನಪಿಸ್ಕೊಳ್ಬೇಕು.
ಹಾ, ಸಚಿನ್ ಅದು ನರ್ವಸ್ ನೈಂಟಿ ತೊಂಬತ್ತಕ್ಕೆ ಔಟ್ ಆಗಿರ್ತಕ್ಕಂಥದ್ದು. ಅದು ತುಂಬಾ ಸರಿ, ಬಹುಶಃ ವಿಶ್ವ ರೆಕಾರ್ಡು ಸಚಿನ್ ತೆಂಡೂಲ್ಕರ್ ಹೆಸರಲ್ಲೇ ಇದೆ ಅನ್ಕೋತೀನಿ.
ಹ್ಮ್
ಒಟ್ಟಾರೆ ಈ ಹದಿಮೂರು ಅಂತಕ್ಕಂಥದ್ದು ಅದು ಪಾಶ್ಚಾತ್ಯರ ನಂಬಿಕೆ. ಅದು ಅವರ ಲೆಕ್ಕದಲ್ಲಿ ಹದಿಮೂರು ಅಂತಂದ್ರೆ ಅನ್ಲಕ್ಕಿ ನಂಬರ್ ಅನ್ನೋ ಲೆಕ್ಕದಲ್ಲಿ ಅವ್ರು ಯಾವ ಲೆಕ್ಕದಲ್ಲಿ ಅದನ್ನು ತಂದ್ಕೊಂಡಿದ್ದಾರೋ ನಮಗೆ ಗೊತ್ತಿಲ್ಲ.
ಹ್ಮ್
ಆದ್ರೆ ಭಾರತೀಯ ಶಾಸ್ತ್ರದ ಪ್ರಕಾರ ಹದಿಮೂರು ಅಂತಕ್ಕಂಥದ್ದು ನರಸಿಂಹ ಅವತಾರ ಆಗಿರ್ತಕ್ಕಂಥ ತಿಥಿಯ ಸಂಖ್ಯೆ ಅದು.
ಓ
ಮಹಾವಿಷ್ಣುವಿನ ದರ್ಶನ ಮಾಡುವಾಗ ಹದಿಮೂರು ಪ್ರದಕ್ಷಿಣೆ, ಹದಿಮೂರು ನಮಸ್ಕಾರಗಳನ್ನು ಮಾಡಬೇಕು ಹೇಳುತ್ತೆ. ಲಕ್ಷ್ಮೀನಾರಾಯಣ ಹೃದಯ ಕಮಲ ಸ್ತೋತ್ರ ಪಾರಾಯಣ ಹೋಮಾದಿಗಳನ್ನು ಮಾಡುವಾಗ ಹದಿಮೂರು ಪಾರಾಯಣವನ್ನು ಹೇಳುತ್ತೆ.
ಹ್ಮ್ ಹ್ಮ್ ಹ್ಮ್
ಹದಿಮೂರು ಗುಣಗಳನ್ನು ಇರ್ತಕ್ಕಂತಹ ಎಲೆ ಅಡಿಕೆ ತಾಂಬೂಲಕ್ಕೆ ಹದಿಮೂರು ಗುಣಗಳಿದೆ ಅಂತ ಹೇಳುತ್ತೆ. ಹಾಗಾಗಿ ಹದಿಮೂರು ಅಂತಕ್ಕಂತಹದ್ದು ಖಂಡಿತವಾಗಲೂ ಅಶುಭ ಸಂಖ್ಯೆ ಅಲ್ಲವೇ ಅಲ್ಲ. ಮತ್ತು ಅದು ಅಶುಭ ಸಂಖ್ಯೆ ಅನ್ನೋ ಭ್ರಮೆಲಿದ್ಕೊಂಡು ಆವತ್ತು ಸಿಗ್ತಕ್ಕಂಥದ್ದು. ಈಗ ಉದಾಹರಣೆಗೆ ಹದಿಮೂರನೇ ನಂಬರ್ ಡೇಟ್ ಅಂತ ತಗೊಂಡು ಹೊರಟ್ರೆ, ನೀವು ಮಾತಿಗೆ ಹೇಳ್ತೀನಿ, ಹದಿಮೂರನೇ ನಂಬರ್ ಡೇಟ್ ಅಂತ ತಗೊಂಡು ಹೊರಟ್ರೆ ಯಾವ ಲೆಕ್ಕದಲ್ಲಿ ತಗೋತೀರಿ?
ಹ್ಮ್ ಹ್ಮ್
ಪಂಚಾಂಗದ ಪ್ರಕಾರ ಹದಿಮೂರನೇ ನಂಬರ್ ಡೇಟ್ ಬರೋದಿಲ್ಲ, ಕ್ಯಾಲೆಂಡರ್ ಪ್ರಕಾರ ಬರುತ್ತೆ.
ಹ್ಮ್
ಕ್ಯಾಲೆಂಡರ್ ಪ್ರಕಾರ ಬಂತು ಅಂತ ಹೇಳಿದ್ರೆ ಸೆಪ್ಟೆಂಬರ್ ಅಂದ್ರೆ ಏಳನೇ ತಿಂಗಳಾಗಬೇಕು, ಆದ್ರೆ ಒಂಬತ್ತನೇ ತಿಂಗಳು. ನವೆಂಬರ್ ಅನ್ನೋದು ಒಂಬತ್ತನೇ ತಿಂಗಳಾಗಬೇಕು, ಆದ್ರೆ ಹನ್ನೊಂದನೇ ತಿಂಗಳು. ಕ್ಯಾಲೆಂಡರ್ನಲ್ಲಿ ನೋಡ್ರೆ ಗೊತ್ತಾಗ್ತದೆ, ಸ್ಪಷ್ಟವಾಗಿ ಗೊತ್ತಾಗ್ತದೆ. ಜೂಲಿಯಸ್ ಸೀಸರ್ನ ಮೇಲೆ ಜುಲೈ ಬಂತು. ವಿಚಿತ್ರ ಏನಪ್ಪಾ ಅಂತಂದ್ರೆ ಪಾಶ್ಚಾತ್ಯರ ಗ್ರೆಗೋರಿಯನ್ ಕ್ಯಾಲೆಂಡರ್ ಇರ್ತಕ್ಕಂಥ ಹದಿಮೂರನೇ ನಂಬರು ಅಥವಾ ಅದರ ಆ ಒಂದು ಹದಿಮೂರನೇ ಸಂಖ್ಯೆಯ ಆಧಾರದ ಮೇಲೆ ನಾವು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ, ನಮ್ಮ ಭಾರತೀಯ ಶಾಸ್ತ್ರ ಪರಂಪರೆ ಎಲ್ಲೂ ಹದಿಮೂರನ್ನ ದುಷ್ಟ ಸಂಖ್ಯೆ ಅಂತ ಹೇಳಿಲ್ಲ. ಯಾವ ಸಂಖ್ಯೆಯೂ ನಮ್ಮ ಲೆಕ್ಕದಲ್ಲಿ ದುಷ್ಟ ಸಂಖ್ಯೆ ಅಲ್ಲವೇ ಅಲ್ಲ. ಪ್ರತಿಯೊಂದಕ್ಕೂ ಅದರದೇ ಆಗಿರ್ತಕ್ಕಂಥದ್ದು. ಒಂದು ದೇವ, ಎರಡು, ಒಂದು ಒಂದು ಅಂದ್ರೆ ಭಗವಂತ ಅಂತ ಅರ್ಥ, ಎರಡು ಅಂತಂದ್ರೆ ಜೀವಾತ್ಮ ಪರಮಾತ್ಮ ಅಂತ ಅರ್ಥ, ಮೂರು ಅಂದ್ರೆ ಗುಣತ್ರಯ, ನಾಲ್ಕು ಅಂದ್ರೆ ಚತುರ್ವೇದ, ಐದು ಅಂದ್ರೆ ಪಂಚಭೂತ, ಆರು ಅಂದ್ರೆ ಷಡ್ರಸ ಷಡ್ಋತು, ಏಳು ಅಂದ್ರೆ ಸಪ್ತಮಾತೃಕೆ ಸಪ್ತಧಾತು ಅಷ್ಟಮಾತೃಕೆ. ಹೀಗೆ ಪ್ರತಿಯೊಂದು ಸಂಖ್ಯೆಗೂ ಕೂಡ ಒಂದು ದೇವತಾ, ಹದಿಮೂರು ಮರುದ್ಗಣ ದೇವತೆಗಳು ಅಂತ ಹೇಳ್ತಾರೆ.
ಹೀಗಿರುವಾಗ ಇಷ್ಟು ಅದ್ಭುತವಾಗಿರ್ತಕ್ಕಂಥ ಶಾಸ್ತ್ರದಲ್ಲಿ ನಮ್ಮಲ್ಲಿ ಎಲ್ಲೂ ಕೂಡ ಅದು ಅದೃಷ್ಟ ಇಲ್ಲದ ಅಥವಾ ನತದೃಷ್ಟ ಅಥವಾ ಅಶುಭ ಅಪಶಕುನ ಇತ್ಯಾದಿ ಖಂಡಿತ ಹದಿಮೂರರ ಬಗ್ಗೆ ಆ ಭಾವನೆ ಬೇಡವೇ ಬೇಡ.
ಇನ್ಮೇಲಿಂದ ಹದಿಮೂರು ಅಶುಭ ಅಂತ ಯಾರು ಹೇಳಬಾರ್ದು ಅಂತ ಗುರುಗಳು ಸ್ಟ್ರಿಕ್ಟಾಗಿ ಹೇಳಿದ್ದಾರೆ.
ಹೌದು,
ಈ ಒಂಬತ್ತರ ಮೇಲೆ ಯಾಕೆ ಎಲ್ರಿಗೂ ಒಲವು?
ಒಂಬತ್ತರ ಮೇಲೆ ಯಾಕೆ ಅಂತಂದ್ರೆ ಒಂಬತ್ತು ಪೂರ್ಣ ಸಂಖ್ಯೆ ಅಂತ.
ಹ್ಮ್
ಒಂಬತ್ತಕ್ಕೆ ನೀವು ಏನೇ ಮಾಡಿದ್ರು ಒಂಬತ್ತೇ ಬರ್ತದೆ. ಭಾರಿ ಅದ್ಭುತ ಅದು. ನೀವು ಒಂಬತ್ತರನ್ನು ಗುಣಿಸಿ ಬಾಗಿಸಿ ಹೇಗೆ ಮಾಡಿದ್ರು ಟೋಟಲ್ ಮಾಡಿದ್ರು ಒಂಬತ್ತೇ ಬರ್ತದೆ.
ಹ್ಮ್ ಅಂದ್ರೆ ನೀವು ಹೇಳೋದು ಟೇಬಲ್ಸಲ್ಲಿ ಮಗ್ಗಿಯಲ್ಲಿ ಒಂಬತ್ತೊಂದ್ಲ ಒಂಬತ್ತು, ಒಂಬತ್ತೆರಡ್ಲ ಹದಿನೆಂಟು.
ಹಾ, ಮಗ್ಗಿಯಲ್ಲಿ ಹಾ ಅದು ಒಂದೇ ಅಲ್ಲ. ಹೌದು, ಮತ್ತೆ ಇನ್ನೊಂದು ಭಾರಿ ಅದ್ಭುತ ಇದೆ ಅದರಲ್ಲಿ.
ಹ್ಮ್
ಒಂಬತ್ತಕ್ಕೆ ಯಾವುದೇ ಸಂಖ್ಯೆಯನ್ನು ಕೂಡಿಸಿದ್ರು ನೀವು ಆ ಕೂಡಿಸಿದ ಸಂಖ್ಯೆ ಬರ್ತದೆ. ಅದು ವಿಚಿತ್ರ. ಅದು ಪೂರ್ಣ ಸಂಖ್ಯೆ. ಒಂಬತ್ತಕ್ಕೆ ನಾಲ್ಕನ್ನು ಸೇರಿಸಿದ್ರೆ ಹದಿಮೂರು. ಇವತ್ತು ಹದಿಮೂರು ಸಂಖ್ಯೆ ಅಲ್ವಾ?
ಹೌದು.
ಒಂಬತ್ತಕ್ಕೆ ನಾಲ್ಕನ್ನು ಸೇರಿಸಿದ್ರೆ ಹದಿಮೂರು. ಹದಿಮೂರಿಂದ ಒಂದು ಮತ್ತು ಮೂರು ಕೂಡಿದ್ರೆ ನಾಲ್ಕು.
ಹಾಂ,
ಬೇಡ, ಒಂಬತ್ತಕ್ಕೆ ಎಂಟನ್ನು ಸೇರಿಸಿ ನೀವು, ಒಂಬತ್ತು ಎಂಟು ಹದಿನೇಳು, ಒಂದು ಏಳು ಎಂಟು.
ಹದಿನೇಳು
ಒಂಬತ್ತಕ್ಕೆ ಒಂಬತ್ತಕ್ಕೆ ಇಪ್ಪತ್ತನ್ನು ಸೇರಿಸಿ ನೀವು, ಹಾಗೂ ಕೂಡ ಇಪ್ಪತ್ತೊಂಬತ್ತೇ ಬರೋದು.
ಕರೆಕ್ಟ್. ಹಾಂ, ಇಪ್ಪತ್ತೊಂಬತ್ತು. ಹಾಂ
ಒಂಬತ್ತು ಎರಡು ಹನ್ನೊಂದು, ಒಂದು ಒಂದು ಎರಡು, ಇಪ್ಪತ್ತರ ಸೊನ್ನೆ ತೆಗೆದ್ರೆ ಎರಡೇ. ನೀವು ಹೇಗೆ ಹೋದರೂ ಕೂಡ ಒಂಬತ್ತು ಪೂರ್ಣ ಸಂಖ್ಯೆ. ಸೊನ್ನೆಯನ್ನು ಬಿಟ್ಟರೆ ಸೊನ್ನೆ ಪೂರ್ಣ ಸಂಖ್ಯೆ, ಸೊನ್ನೆಯನ್ನು ಬಿಟ್ಟರೆ ಒಂಬತ್ತೇ ಪೂರ್ಣ ಸಂಖ್ಯೆ.
ಹ್ಮ್
ಹಾಗಾಗಿ ಪೂರ್ಣತೆ ಅನ್ನೋದು ಒಳಗಡೆ ಇರ್ತದೆಯೋ ಬಿಡ್ತದೆಯೋ, ಪೂರ್ಣತೆ ಪೂರ್ಣತೆ ಅನ್ನೋದು ಯೋಚನೆಯಲ್ಲಿ ಇರ್ತದೆಯೋ ಬಿಡ್ತದೆಯೋ, ಗುರಿಯಲ್ಲಿ ಇರ್ತದೆಯೋ ಬಿಡ್ತದೆಯೋ, ಭಾವನೆಯಲ್ಲಿ ಇರ್ತದೆಯೋ ಬಿಡ್ತದೆಯೋ, ನಂಬರ್ನಲ್ಲಾದರೂ ಇರಬೇಕು ಅಂತೇಳಿ ಅನೇಕರು ಒಂಬತ್ತನ್ನು ಬಯಸ್ತಾರೆ.
ತುಂಬ ಜನ ಅದು ಅವ್ರ ಗಾಡಿಗಳಲ್ಲಿರಬೇಕು, ಮೊಬೈಲ್ ಸಂಖ್ಯೆ ಕೂಡಿದ್ರೆ ಒಂಬತ್ತು ಬರಬೇಕು, ಇವೆಲ್ಲ ತುಂಬ ಕಾನ್ಸಂಟ್ರೇಟ್ ಮಾಡ್ತಾರೆ.
ಹೌದು, ಎಲ್ಲರಿಗೂ ಒಂಬತ್ತೇ ಬರಬೇಕು ಅಂದ್ರೆ ಉಳಿದ ನಂಬರ್ನವ್ರು ಏನು ಮಾಡಬೇಕು? ಈಗ ಆರ್ ಟಿ ಒ ಡಿಪಾರ್ಟ್ಮೆಂಟ್ನವ್ರು ಗಾಡಿ ಎಲ್ಲದಕ್ಕೂ ಒಂಬತ್ತೇ ಟೋಟಲ್ ಬರುವಂಥ ನಂಬರ್ ಕೊಟ್ಟರೆ ಒಂದು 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 ಕೊಡ್ಬೇಕಪ್ಪ ಒಬ್ಬನಿಗೆ, ಟೋಟಲ್ ಸೇರಿ ನಾಲ್ಕಾಗುತ್ತೆ. ಹಾಗಾದ್ರೆ ಏನು ಮಾಡ್ಬೇಕು ಅವನು? ಹದಿಮೂರೇ ಬಂತಪ್ಪ, ಅವಾಗ ಏನು ಮಾಡಬೇಕು? ಒಂದು ಒಂದು ಎರಡು ಒಂಬತ್ತು ಸೇರಿ ಟೋಟಲ್ ಹದಿಮೂರು ಆಗತ್ತೆ. ಹಂಗಾರೆ ಅವನು ಎಲ್ಲಿಗೆ ಹೋಗ್ಬೇಕು
ಗುರುಗಳೇ, ನಾವು ಹಂಗೆ ಅಂದ್ಕೊಳ್ತೀವಷ್ಟೇ, ಆದರೆ ಯಾವ ಸಂಖ್ಯೆಯ ಗಾಡಿ ನಮಗೆ ಬರಬೇಕು ಅನ್ನೋದು ವಿಧಿಲಿಖಿತ ಅಲ್ವಾ?
ಅಲ್ವಾ?
ಸೊ ಹಾಗಾಗಿ ಬಂದಿದ್ದನ್ನೆಲ್ಲ ಪ್ರೀತಿಯಿಂದ ಸ್ವೀಕರಿಸ್ಬೇಕು.
ಬಂದದ್ದೆಲ್ಲ ಬರಲಿ, ಗೋವಿಂದನ ದಯ ಒಂದು ಇರಲಿ ಅನ್ನೋ ಸ್ವಭಾವ ಇರಬೇಕು.
ಭಗವಂತನ ನಾವು ಬಂದಿದ್ದು ಬರಲಿ, ಭಗವಂತನ ದಯೆ ಇರಲಿ ಅಂತ ಅಂದ್ಕೊಳ್ತಿರ್ತೀವಿ ಯಾವಾಗಲೂ.
ಹೌದು, ಖಂಡಿತ ಸತ್ಯ ಸತ್ಯ.
ಸೊ ವೀಕ್ಷಕರೇ, ಸಣ್ಣ ವಿರಾಮ ತಗೊಳ್ಳಿ. ಗೊತ್ತಾಯ್ತಲ್ವಾ, ಇನ್ನು ಮುಂದೆ ಅದು ಅಪಶಕುನ, ಅದು ಸರಿ ಇಲ್ಲ ಅನ್ನೋದು ಬಿಟ್ಟು ಭಗವಂತನಿಗೆಲ್ಲ ಕೊಟ್ಟು ಆರಾಮಾಗಿರೋಣ.